ಹಲೋ ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಕಡಲೆ ಬಟಾಣಿ ಅಲಸಂದ್ರ ಕಾಳುಳಿ ಮಾಡೋದು ಹೇಗೆ ಅಂತ ನೋಡೋಣ. ನೆನೆಸಿಟ್ಟಿರುವಂಥ ಕಾಳಿಗೆ ಕಟ್ ಮಾಡಿರೋ ಆಲೂಗಡ್ಡೆನ ಹಾಕ್ಕೊಬೇಕು. ಈ ಕಡೆ ಮಿಕ್ಸಿಗೆ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊಬ್ಬರಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ನುಣ್ಣಗೆ ಮಿಕ್ಸಿ ಹಾಕ್ಕೊಂಡು ರುಬ್ಕೊಂಡು ನೆನೆಸಿಟ್ಟಿರುವಂಥ ಕಾಳು ತರಕಾರಿ ಜೊತೆ ಈ ರುಬ್ಬಿಟ್ಟಿರುವಂತಹ ಮಸಾಲೆನ ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ಳೋಣ. ಒಂದು ಗ್ಲಾಸ್ ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ಎರಡು ವಿಸಿಲ್ ಬಂದಮೇಲೆ ಸಾಂಬಾರು ರೆಡಿಯಾಗಿರುತ್ತೆ. ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡ್ರೆ ಒಗ್ಗರಣೆಗೆ ರೆಡಿ ಆಗುತ್ತೆ. ಬಿಸಿ ಬಿಸಿ ಅನ್ನ ಜೊತೆ ಸಾಂಬಾರು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಡುಗೆ ಮಾಡಿಬಿಟ್ಟು ಬಟ್ಟೆ ಎಲ್ಲ ಒಣಗಾಕೋಣ ಅಂತ ಮೇಲೆ ಹೋಗಿದ್ದೆ. ಬಟ್ಟೆ ಎಲ್ಲ ಒಣಗಾಕಿ ಕೆಳಗಡೆ ಬಂದೆ. ನಮ್ಮ ಯಜಮಾನ್ರು ಗಾಡಿದು ಮ್ಯಾಟು ಮತ್ತು ಹಾಸಿಗೆ ಎಲ್ಲನೂ ಕೆಳಗಡೆ ಇತ್ತು. ಮತ್ತೆ ಅವನ್ನೆಲ್ಲ ಎತ್ಕೊಂಡೋಗಿ ಮೇಲೆಗಡೆ ಹಾಸಿಗೆ ಮತ್ತು ಬೆಡ್ಡು ಮ್ಯಾಟು ಎಲ್ಲನೂ ಎತ್ಕೊಂಡೋಗಿ ಮೇಲೆಗಡೆ ಒಣಗಾಕಿದೆ. ಅಷ್ಟರಲ್ಲಿ ನನ್ನ ಚಿಕ್ಕ ಮಗಳು ಎದ್ಲು. ನನ್ನ ಮಗಳನ್ನ ಆಟಾಡಿಸ್ಕೊಂಡು ಆನ್ಲೈನಲ್ಲಿ ನನ್ನ ದೊಡ್ಡ ಮಗಳದ್ದು ಮೀಟಿಂಗ್ ಇತ್ತು. ಸರಿ ಅಂದ್ಬಿಟ್ಟು ಮೀಟಿಂಗೆಲ್ಲ ಅಟೆಂಡ್ ಮಾಡಿಬಿಟ್ಟು ಕುತ್ಕೊಂಡಿದ್ದೆ. ನನ್ನ ಯಜಮಾನ್ರು ಬಂದು ನನ್ನ ಕಾಲ ಮೇಲೆ ಮಲ್ಕೊಂಡಿದ್ರು. ಅದನ್ನು ನೋಡಿ ನನ್ನ ಚಿಕ್ಕ ಮಗಳು ಕೂಡ ಬಂದು ನಾನು ಮಲ್ಕೊತೀನಿ ಅಂದ್ಬಿಟ್ಟು ಬಂದು ಪಕ್ಕದಲ್ಲಿ ಮಲ್ಕೊಂಡ್ಳು. ಏನೇ ಹೇಳಿ ಒಂದು ಹೆಣ್ಣಿಗೆ ಎಷ್ಟೇ ಜನ ಮಕ್ಕಳಾಗಿದ್ರೂ ತನ್ನ ಗಂಡನೇ ಮೊದಲನೇ ಮಗು ಆಗಿರ್ತಾರೆ. ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡೋರು ನಿಮ್ಮಿಂದ ಬಯಸೋದು ಪ್ರೀತಿ ಮಾತ್ರ. ಹೀಗಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you for watching.